ನಮಸ್ಕಾರ ಸ್ನೇಹಿತರೆ, ದೇವರ ಆಶೀರ್ವಾದ ಎಂದರೆ ಕೇವಲ ಹಣ ಅಥವಾ ಐಶ್ವರ್ಯವಲ್ಲ. ಶಾಂತ ಮನಸ್ಸು, ಸಂತೋಷದ ಕುಟುಂಬ, ಆರೋಗ್ಯ, ಗೌರವ ಮತ್ತು ತೃಪ್ತಿಯೇ ನಿಜವಾದ ಆಶೀರ್ವಾದ. ಕೆಲವು ಹೆಂಗಸರು ತಮ್ಮ ಗುಣ, ನಡೆನುಡಿ ಮತ್ತು ಮನಸ್ಸಿನ ಶುದ್ಧತೆಯಿಂದಲೇ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಲಕ್ಷಣಗಳು ಯಾವ ಹೆಂಗಸರಲ್ಲಾದರೂ ಬೆಳೆದರೆ ಆ ಮನೆಯಲ್ಲೇ ದೇವರ ವಾಸ ಇರುವಂತೆ ಆಗುತ್ತದೆ. ದೇವರ ಆಶೀರ್ವಾದ ದೊರೆಯುವ ಹೆಂಗಸರ ಲಕ್ಷಣಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯ ಲಕ್ಷಣ, ಸದಾ ಸತ್ಯದ ಮಾರ್ಗದಲ್ಲಿ ನಡೆಯುವ ಹೆಂಗಸರು ದೇವರ ಕೃಪೆಗೆ ಪಾತ್ರರಾಗಿರುತ್ತಾರೆ. ಮನಸ್ಸಿನಲ್ಲಿ ದ್ವೇಷ ಇಟ್ಟುಕೊಳ್ಳದ ಹೆಂಗಸರನ್ನು ದೇವರು ರಕ್ಷಿಸುತ್ತಾನೆ. ತಾಳ್ಮೆಯಿಂದ ಮಾತನಾಡುವ ಹೆಂಗಸಿಗೆ ಶಾಂತಿಯ ಆಶೀರ್ವಾದ ಸಿಗುತ್ತದೆ. ಅಹಂಕಾರವನ್ನು ಬಿಟ್ಟು ಬದುಕುವ ಹೆಂಗಸು ಸದಾ ಮುಂದುವರಿಯುತ್ತಾಳೆ. ಕುಟುಂಬವನ್ನು ಒಗ್ಗೂಡಿಸಿ ಹಿಡಿಯುವ ಹೆಂಗಸು ದೇವರಿಗೆ ಪ್ರಿಯಳಾಗುತ್ತಾಳೆ. ಗಂಡನನ್ನು ಗೌರವಿಸುವ ಹೆಂಗಸಿನ ಮನೆ ಸದಾ ತುಂಬಿರುತ್ತದೆ. ಅತ್ತೆ ಮಾವರಿಗೆ ಗೌರವ ನೀಡುವ ಹೆಂಗಸಿಗೆ ಆಯುಷ್ಯದ ಆಶೀರ್ವಾದ ಸಿಗುತ್ತದೆ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸುವ ಹೆಂಗಸು ಭಾಗ್ಯವಂತಳಾಗುತ್ತಾಳೆ. ಅನಾವಶ್ಯಕ ಜಗಳ ತಪ್ಪಿಸುವ ಹೆಂಗಸಿಗೆ ನೆಮ್ಮದಿ ದೊರೆಯುತ್ತದೆ. ಧನ್ಯವಾದ ಹೇಳುವ ಅಭ್ಯಾಸ ಇರುವ ಹೆಂಗಸಿಗೆ ಇನ್ನಷ್ಟು ದೇವರ ದಯೆ ಸಿಗುತ್ತದೆ. ಕಷ್ಟದಲ್ಲೂ ಧೈರ್ಯ ಬಿಡದ ಹೆಂಗಸನ್ನು ದೇವರು ಕೈ ಬಿಡುವುದಿಲ್ಲ. ಇತರರ ನೋವನ್ನು ಅರ್ಥ ಮಾಡಿಕೊಳ್ಳುವ ಹೆಂಗಸು ಮಾನವೀಯತೆಯ ಪ್ರತೀಕ. ಕ್ಷಮಿಸುವ ಗುಣ ಇರುವ ಹೆಂಗಸಿನ ಹೃದಯ ಪವಿತ್ರವಾಗಿರುತ್ತದೆ. ಸುಳ್ಳಿನಿಂದ ದೂರ ಇರುವ ಹೆಂಗಸಿಗೆ ಗೌರವ ಸಿಗುತ್ತದೆ. ಸರಳ ಜೀವನ ಇಷ್ಟಪಡುವ ಹೆಂಗಸು ಸುಖವಾಗಿ ಬದುಕುತ್ತಾಳೆ. ದಾನ ಮಾಡುವ ಮನಸ್ಸು ಇರುವ ಹೆಂಗಸು ದೇವರ ಕೃಪೆಗೆ ಪಾತ್ರಳಾಗುತ್ತಾಳೆ. ಮಾತಿನಲ್ಲಿ ಮೃದುತ್ವ ಇರುವ ಹೆಂಗಸು ಎಲ್ಲರ ಮನ ಗೆಲ್ಲುತ್ತಾಳೆ. ತನ್ನ ತಪ್ಪು ಒಪ್ಪಿಕೊಳ್ಳುವ ಹೆಂಗಸು ಬುದ್ಧಿವಂತಳಾಗಿರುತ್ತಾಳೆ. ಸಮಯದ ಮೌಲ್ಯ ಅರಿಯುವ ಹೆಂಗಸಿಗೆ ಯಶಸ್ಸು ಬರುತ್ತದೆ. ಹಣದ ಜೊತೆ ಸಂಬಂಧಕ್ಕೂ ಬೆಲೆ ನೀಡುವ ಹೆಂಗಸು ಭಾಗ್ಯವಂತಳಾಗುತ್ತಾಳೆ. ಈರ್ಷೆ ಬಿಟ್ಟು ನಂಬಿಕೆಯನ್ನು ಉಳಿಸುವ ಹೆಂಗಸಿನ ಜೀವನ ಸುರಕ್ಷಿತವಾಗಿರುತ್ತದೆ. ಕೆಟ್ಟ ಮಾತುಗಳಿಂದ ದೂರ ಇರುವ ಹೆಂಗಸಿಗೆ ಶ್ರೇಷ್ಠತೆ ಸಿಗುತ್ತದೆ.
ದೇವರಲ್ಲಿ ನಂಬಿಕೆ ಇರುವ ಹೆಂಗಸಿಗೆ ಧೈರ್ಯ ಹೆಚ್ಚಾಗುತ್ತದೆ. ಶ್ರಮವನ್ನು ಪೂಜೆ ಎಂದು ನೋಡುವ ಹೆಂಗಸು ಸದಾ ಬೆಳೆಯುತ್ತಾಳೆ. ಇತರರ ಯಶಸ್ಸಿಗೆ ಸಂತೋಷ ಪಡುವ ಹೆಂಗಸು ಹೃದಯ ಶುದ್ಧಳಾಗಿರುತ್ತಾಳೆ. ಕೋಪವನ್ನು ನಿಯಂತ್ರಿಸುವ ಹೆಂಗಸಿಗೆ ದೇವರ ಸಹಾಯ ಸಿಗುತ್ತದೆ. ಮನೆಯ ಶಾಂತಿಗೆ ಮೊದಲ ಆದ್ಯತೆ ನೀಡುವ ಹೆಂಗಸು ಆಶೀರ್ವಾದದ ಮೂಲ. ತಾಯಿಯಾಗಿ ತ್ಯಾಗ ಮಾಡುವ ಹೆಂಗಸಿಗೆ ದೇವರ ರಕ್ಷಣೆ ಸದಾ ಇರುತ್ತದೆ. ಜೀವನದಲ್ಲಿ ತೃಪ್ತಿಯಿಂದ ಬದುಕುವ ಹೆಂಗಸು ನಿಜವಾದ ಶ್ರೀಮಂತಳು. ಮಾತಿಗಿಂತ ಕೃತ್ಯದಲ್ಲಿ ಒಳ್ಳೆಯವಳಾಗಿರುವ ಹೆಂಗಸು ಶ್ರೇಷ್ಠಳು. ಎಲ್ಲರಿಗೂ ಗೌರವ ನೀಡುವ ಹೆಂಗಸಿಗೆ ಎಲ್ಲೆಡೆ ಗೌರವ ಸಿಗುತ್ತದೆ. ಅಹಿತಕರ ಮಾತುಗಳನ್ನು ಮೌನದಿಂದ ಸೋಲಿಸುವ ಹೆಂಗಸು ದೇವರ ಕೃಪೆಗೆ ಪಾತ್ರಳಾಗುತ್ತಾಳೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.